ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು, ಅವರ ಹೋರಾಟ, ಅವರ ಒಂದು ವೇದನೆ, ಕಳಕಳಿ ಇನ್ನೂವರೆಗೆ ಸಾಕಾರ ಆಗಿಲ್ಲ. ಸೊ ಇದಕ್ಕೆ ಕಾರಣ ಅಂತಂದ್ರೆ ಸರ್ಕಾರದ ಅಧಿಕಾರಿಗಳು ಮತ್ತು ಆಡಳಿತದಲ್ಲಿರುವಂಥ ರಾಜಕೀಯ ವ್ಯಕ್ತಿಗಳಿಂದ ಇವತ್ತು ಇವತ್ತಿನ ತನಕ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸು ನನಸಾಗಿಲ್ಲ. ಸೊ ಇವರೇ ದ್ರೋಹಿಗಳು. ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ, ಡಾಕ್ಟರ್ ಅಂಬೇಡ್ಕರ್ ಕಡೆಗಣಿಸ್ತಾ ಇರುವಂತಹದ್ದು, ಡಾಕ್ಟರ್ ಅಂಬೇಡ್ಕರ್ ಜಯಂತಿಯನ್ನ ನಾಟಕ ರೂಪವಾಗಿ ಆಚರಣೆ ಮಾಡಿ ಅವರ ಮೂಲ ಉದ್ದೇಶವನ್ನ ಆಚರಣೆಗೆ ತರುವಂತ ಒಂದು ಒಂದು ಅಂಶವೂ ಕೂಡ ಇವರಲ್ಲಿ ಕಳಕಳಿ ಇಲ್ಲ. ಸುಮ್ಮನೆ ಅವರನ್ನ ಒಂದು ವೋಟ್ ಬ್ಯಾಂಕ್ ಆಗಿ ಉಪಯೋಗಿಸುವಂತ ಒಂದು ಎಲ್ಲ ಪಕ್ಷದವರು ಅದನ್ನು ಯೋಚನೆ ಮಾಡ್ತಾ ಇದ್ದಾರೆ. ಈಗ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಭ್ರಷ್ಟಾಚಾರದ ಸಂಬಂಧಪಟ್ಟಾಗೆ ನಾವು ಚರ್ಚೆ, ಯೋಚನೆ, ವಾದ ವಿವಾದ ಮಾ ನೋಡಿದ್ರೆ ಅಸಹ್ಯ ಆಗುತ್ತೆ. ಸೊ ಎಪ್ಪತ್ತೇಳು ವರ್ಷದಿಂದ ಹಾಗಾದ್ರೆ ಏನ್ ಮಾಡಿದ್ರು, ಎಷ್ಟು ತಿಂದ್ರು, ಯಾರ್ಯಾರು ತಿಂದ್ರು? ಸೊ ಇದಕ್ಕೆ ಕೋರ್ಟು ಕೂಡ ಜವಾಬ್ದಾರಿ ಅಂತ ಹೇಳ್ತೇನೆ. ಕೋರ್ಟ್ ಇಮಿಡಿಯೇಟ್ ಅದಕ್ಕೆ ಸಂಬಂಧಪಟ್ಟಂತದ್ದು ಶಿಕ್ಷೆ ಕೊಟ್ಟಿದ್ರೆ ಇವತ್ತು ಈ ಸ್ಥಿತಿಗೆ ಬರ್ತಾ ಇರಲಿಲ್ಲ. ಕೋರ್ಟು ಕೂಡ ವಿಳಂಬ ಮಾಡ್ತಾ ಮಾಡ್ತಾ ಹತ್ತತ್ತು ವರ್ಷಗಟ್ಟಲೆ ಮಾಡ್ತಾ ಇನ್ನೊಂದ್ಸಲ ಅವ್ರು ಗೆದ್ದು ಬಂದು ಮತ್ತೆ ಲೂಟಿ ಹೊಡೆಯುವಂತ ಪ್ರಕ್ರಿಯೆ ಮಾಡೋದು ಕೋರ್ಟ್ ಕೂಡ ಜವಾಬ್ದಾರಿ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಇವತ್ತು ಆ ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿಯವರ ಇವತ್ತು ಈ ಸ್ಥಿತಿಗೆ ಬರೋಕ್ಕೆ ಕಾರಣ ವಾಲ್ಮೀಕಿ ಜನಾಂಗದ ಆ ಎಂ ಒಂದೂರ ಎಂಬತ್ತೇಳು ಕೋಟಿಯನ್ನು ಹೇಗೆ ನುಂಗಿ ನೀರು ಕುಡಿದ್ರು ಅಂತನ್ನುವಂಥದ್ದು ಬಹಿರಂಗ ಆಗ್ತಾ ಇದೆ. ಬೋವಿ ಜನಾಂಗದ ವ್ಯಕ್ತಿಗಳಿಗೆ ಅಭಿವೃದ್ಧಿಗೋಸ್ಕರ ಇಟ್ಟಂತ ಹಣ ಹೇಗೆ ತಿಂದ್ರು ಅಂತನ್ನುವಂಥದ್ದು ಬಹಿರಂಗ ಆಗ್ತಾ ಇದೆ. ನಾನು ಹೇಳೋದು ಇದರ ವಿರುದ್ಧ ಶ್ರೀರಾಮ ಸೇನೆ ಸಂಘಟನೆ ನಾವು ಪ್ರತಿಭಟನೆ ಮಾಡ್ತಾ ಇದೆ. ದಲ್ ಇವತ್ತೇನು ಪರಿಶಿಷ್ಟ ವರ್ಗದವರಿಗೆ ಏನು ತೊಂದರೆ ಆಗ್ತಾ ಇದೆ ಅದನ್ನ ನಿವಾರಣೆ ಮಾಡೋಗೋಸ್ಕರ, ಅವರ ಪರವಾಗಿ ನಿಲ್ಲೋಗೋಸ್ಕರ, ಭ್ರಷ್ಟ ರಹಿತ ಒಂದು ವಾತಾವರಣ ನಿರ್ಮಾಣ ಮಾಡೋಗೋಸ್ಕರ, ಡಾಕ್ಟರ್ ಅಂಬೇಡ್ಕರ್ ಕನಸನ್ನು ನನಸು ಮಾಡೋಗೋಸ್ಕರ ಶ್ರೀರಾಮ ಸೇನೆ ಸಂಘಟನೆ ಜುಲೈ ಇಪ್ಪತ್ತೈದು ಬುಧವಾರ ನಾವು ಪ್ರತಿಭಟನೆಯನ್ನು ಮಾಡೋದು ನಿರ್ಧಾರ ಮಾಡಿದ್ದೀವಿ. ಡಿ ಸಿ ಆಫೀಸಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.